ಆವಾಗ he was very happy. ಅದನ್ನು ನಾನು ಥಿಯೇಟ್ರಲ್ಲೇ ತೋರಿಸಿದೆ. ಚೆನ್ನೈಯಲ್ಲಿ ಒಂದು DTS ಥಿಯೇಟ್ರಲ್ಲಿ DTS ಮಾಡಿ ಒಂದು ಥಿಯೇಟ್ರ್ ಫೀಲಲ್ಲಿ ನೋಡಿದಾಗಲೇ ನಮ್ಗೆ ಗೊತ್ತಾಗೋದು. ಚಿಕ್ಕ ಸ್ಕ್ರೀನಲ್ಲಿ ಒಂಥರ ಕಾಣುತ್ತೆ, ದೊಡ್ಡ ಸ್ಕ್ರೀನಲ್ಲಿ ಒಂದು ಸಿನಿಮಾ ಚೆನ್ನಾಗಿ, OTTಲಿ ಒಂಥರ ಕಾಣುತ್ತೆ, ನಿಮ್ಗೆ ಇದರಲ್ಲಿ ಒಂಥರ ಕಾಣುತ್ತೆ.
ಹೌದು ಹೌದು,
We all watch in the big screen ಅಂದ್ಬಿಟ್ಟು ಬಿಗ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸೇ ಫಸ್ಟ್ ಟೈಮ್ ಮಾಡಿಸಿ, ಆಮೇಲೆ ಪ್ರೊಡ್ಯೂಸರು ಅವ್ರ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿ ಬಂದರು, ಒಂದು 7-8 ಜನ ಎಲ್ಲ ಒಟ್ಟಿಗೆ ನೋಡ್ಬಿಟ್ಟು ಎಲ್ಲ ಥಮ್ಸಪ್ ಅಂತ ಹೇಳಿ.
ಸೂಪರ್.
ಸೊ ಅದಾದಮೇಲೆ ಶಿವಣ್ಣ ಅವ್ರಿಗೆ ಮನೆಗೆ ತೊಗೊಂಡೋಗಿ ತೋರಿಸ್ದೆ. He was also very happy. ಆಮೇಲೆ ಉಪ್ಪಿ ಸರ್ ನಮ್ಮ ಸ್ಟುಡಿಯೋಗೆ ಬಂದರು, ಇಲ್ಲಿ ನೋಡಿದ್ರು. Even he didn't say any correction. Raj B Shetty ಅವ್ರು ನೋಡಿದ್ರು, ಅವರು he didn't say any correction. They were all very happy. ಅವರೆಲ್ಲ ಖುಷಿ ಆದಮೇಲೆ ಕ್ಯಾಮ್ರಾಮ್ಯಾನ್ ಎಲ್ಲರಿಗೂ ತೋರಿಸ್ದೆ. ಸೊ ಟೆಕ್ನಿಕಲ್ಲಾಗಿ ಎಲ್ಲರೂ ನೋಡಿದ್ಮೇಲೆ ನಮ್ಗೆ ಈಗೇನಾಯಿತು, ಫಿಲ್ಮ್ ಮಾಡಿಬಿಟ್ಟು ಕರೆಕ್ಷನ್ ಮಾಡೋದನ್ನು ಆ ಪ್ರೋಸೆಸ್ ಎಲ್ಲ ಕಟ್ಟಾಗೋಯ್ತು.
ಅದು ನೀವು ಅದು ಇನ್ವೆಸ್ಟ್ಮೆಂಟ್ ಎಲ್ಲ ನಿಮ್ಮದೇ 3 ಮಂತ್ಸ್ ಅದಕ್ಕೆ ಪ್ರೊಡ್ಯೂಸರ್ ಅದು ಮೊದಲು ಅವ್ರದ್ದೇನಾ?
ಇಲ್ಲ ಇಲ್ಲ, ಪ್ರೊಡ್ಯೂಸರ್ ರಮೇಶ್ ರೆಡ್ಡಿ. ಹೌದೌದು, ರಮೇಶ್ ರೆಡ್ಡಿ ಅವ್ರ ಕತೆ ಹೇಳಿಬಿಟ್ಟು ಈ ಥರ ಮಾಡಬೇಕು ಅಂತ ಹೇಳಿದಾಗ ಹೇಳಿದೆ, ಇದಕ್ಕೆ ಎಷ್ಟು ಖರ್ಚಾಗ್ಬೋದು ಅಂತ. It is Ramesh Reddy ಅವ್ರ ಗ್ರೇಟ್ನೆಸ್ that ಮಾಡೋಣ ಅಂತ. ಯಾರೇ ಆದ್ರೂ ಒಂದು 40 lakhs investment, ಅಕಸ್ಮಾತ್ ಅದು ವರ್ಕ್ ಆಗಿಲ್ಲ ಅಂದರೆ 40 lakhs ಹೋಯ್ತು, but you can save crores.
ಹೌದು ಹೌದು. ಹಾಂ
ನಾನು ಅದೇ ಹೇಳಿದೆ, ನೀವು ಇಲ್ಲಿ 40 ಲಕ್ಷದಲ್ಲಿ ನೋಡಿ ವರ್ಕ್ ಆಗಿಲ್ಲ ಅಂದರೆ ಆ CGನ ಬೇರೆ ಥರ ಏನೋ ಕಾರ್ಟೂನ್ ಥರ ಮಾಡೋದು ಏನೋ ಒಂದು ಮಾಡಿ ಆ 40ನ ಹೆಂಗೆ ರಿಕವರ್ ಮಾಡ್ಕೊಳ್ಳೋದು ನೋಡೋಣ.
ಹಾಂ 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 ಹಾಂ
ಇಲ್ಲ ಅಂತಂದರೆ ನಿಮಗೆ ಅಲ್ಲಿ ಶೂಟಿಂಗ್ ಟೈಮಿನ ಒಂದಷ್ಟು ದೊಡ್ಡ ಬಡ್ಜೆಟ್ನ ಇದು ಕಮ್ಮಿ ಮಾಡುತ್ತೆ, ಆಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ ಈ ಸಿನಿಮಾ ವರ್ಕ್ ಆಗುತ್ತೆ ಅಂತ.
ಹಾಂ ಹೌದು. ಹಾಂ
ಸೊ ಅವ್ರ greatness that he said okay ನಾನು ಕೊಡ್ತೀನಿ ಮಾಡಿ ಅಂತ.
ಹಾಂ ಹ್ಞೂ
ಸೊ ಅದೆಲ್ಲ ರೆಡಿ ಮಾಡಾದಮೇಲೆ ತುಂಬ ಜನರು ಇದನ್ನು ಅಕ್ಸೆಪ್ಟ್ ಮಾಡಿದ್ರು, ನಮ್ಮ ಟೆಕ್ನಿಷಿಯನ್ಸ್ ಎಲ್ಲರೂ.
ಹ್ಞೂ
ಇದು ಏನಾಯ್ತು, ನಮಗೆ ಶೂಟಿಂಗ್ ಟೈಮಲ್ಲಿ ಕ್ಲಾರಿಟಿ ಇತ್ತು.
ಹ್ಞೂ ಹ್ಞೂ
ಈ ಶಾರ್ಟ್ ಇವಾಗ ನಿಮ್ಮನ್ನು ಹಿಂಗೆ ತೋರಿಸ್ತೀವಿ ಅಂದರೆ ಇಷ್ಟೇ ತೋರಿಸ್ಬೇಕು ಅಂತ, ಈ ಮೈಕ್ ಇಟ್ಕೊಂಡು ಹಿಂಗಿದ್ದೀರಾ ಇಷ್ಟೇ ತೋರಿಸ್ಬೇಕು.
ಹ್ಞೂ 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 ಹ್ಞೂ
ಇದು ಮುಂಚೆ ಪ್ರೋಸೆಸ್ ಏನಾಗುತ್ತೆ, ಒಂದು 4-5 ಆ್ಯಂಗಲಲ್ಲಿ ತೊಗೊಂಬಿಡಿ ಸೇಫ್ಟಿಗೆ, ಇದು ವರ್ಕ್ ಆಗಿಲ್ಲ ಅಂದರೆ ಅದು ವರ್ಕ್ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಈ 4-5 ಆ್ಯಂಗಲ್ಸ್ ನೀವು ಮಾಡೋಕ್ಕೇ ಒಂದಿನ ಹೋಗ್ಬಿಡುತ್ತೆ, ಆ ಒಂದಿನದ ಕಾಸ್ಟಿಂಗ್ ಹೋಗ್ಬಿಡುತ್ತೆ.
ಹೌದು. ಹ್ಞೂ
ಆಮೇಲೆ ಅದು ಮಾಡಿನೂ ನಿಮಗೆ ಕರೆಕ್ಟಾಗಿ ಇದೆಯಾ ಅನ್ನೋದು ಎಡಿಟಿಂಗ್ ಟೇಬಲ್ಗೆ ಹೋದಾಗಲೇ ಗೊತ್ತಾಗೋದು.
ಹ್ಞೂ
ಸೊ ನಮ್ಮದೆಲ್ಲ ಆಗ್ಬಿಟ್ಟಿತ್ತಲ್ಲ, ನನಗೆ ಇಷ್ಟೇ ಶಾರ್ಟು ಇಷ್ಟೇ ಶಾರ್ಟ್ ಇಷ್ಟೇ ಶಾರ್ಟ್ ಅಂತ ಮಾಡಿ ಮಾಡಿ.
ಹ್ಞೂ
So we are very clear as a team. And ನಮ್ಮದು ಟಾಕಿನ ನಾವೊಂದು 70 ಡೇಸಲ್ಲಿ ಟಾಕಿ ಮುಗಿಸಿದ್ದೀವಿ ಅಷ್ಟೇ.
ಹೌದು, ಸೂಪರ್.
ಬಟ್ ಆ್ಯಕ್ಷನ್ ಪೋರ್ಷನ್ ನಮಗೆ 40 ಡೇಸ್ ಮೇಲೆ ಆಯಿತು.
ಹ್ಞೂ
ಅಂದರೆ ಒಂದು 65 ಡೇಸ್ ಇದು, ಅದೊಂದು 40 ಡೇಸ್ ಆ್ಯಕ್ಷನ್ಗೆ ತುಂಬ ಟೈಮ್ ಆಯಿತು.
ಓಕೆ, ಹೌದಾ, ಸೂಪರ್.
ತುಂಬ ಕಾಂಪ್ಲಿಕೇಟೆಡ್ ಆ್ಯಕ್ಷನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.